ತಾಯಿ ಹೇಗಿರಬೇಕು, ಮಕ್ಕಳು ಹೇಗಿರಬೇಕು ಅನ್ನೋ ಚಿಂತನೆಯನ್ನು ಮಾಡಾಕತ್ತಿ. ಇವತ್ತು ನಮ್ಮ ಮಕ್ಕಳಿಗೆ ಈ ಯೋಚನೆಗಳು, ಈ ಸಂಸ್ಕಾರಗಳು ಬಹಳ ಕಡಿಮೆ ಆಗ್ಯಾವ. ಅದರಲ್ಲಿನ ಇವತ್ತು ಇಂಗ್ಲೀಷ್ ವ್ಯಾಮೋಹಕ್ಕೆ ಬಿದ್ದ ನಮ್ಮ ಮಕ್ಕಳ ಗತಿ ಭಗವಂತನೇ ಬಲ್ಲ ಅನ್ನಂಗಾಗ್ಯಾದ. ಇವತ್ತು ನೋಡ್ರಿ, ಎಲ್ಲರ ಹೆಸರು ಹೇಳ್ತಾವ ಇವು ಕೇಳ್ರಿ. ಸಿನಿಮಾ ನಟರ ಹೆಸರು ಹೇಳ್ತಾವ, ಇಲ್ಲ ರಾಜಕೀಯದವ್ರ ಹೆಸರು ಹೇಳ್ತಾವ. ಆದ್ರೆ ನಿಮ್ಮೂರಾಗ ಯಾವ್ದು ದೊಡ್ಡ ಗುಡಿ ಅದ ಅಂದ್ರೆ ಒಂದು ಹುಡುಗಗೂ ಹೇಳಕ್ಕೆ ಬರಲ್ರಿ ಅದಕ್ಕೆ. ಯಾಕ? ಅದನ್ನು ಕಲಿಸೇ ಇಲ್ಲ ನಾವು. ನಾ ಮೊನ್ನೆ ನಮ್ಮದು ಒಂದು ಕನ್ನಡ ಸಾಲಿ ಅದ ಯವ್ವ. ನಮ್ಮ ಸಾಲ್ಯಾನ ಹುಡುಗ ಕೇಳದೆ, ನಿಮ್ಮ ಮನ್ಯಾಗ ಏನು ಕಲಿಸ್ಯಾರಲ್ಲೇ ಅಂದೆ. ಏ ನಮ್ಮ ಮಮ್ಮಿ ನಮ್ಮ ಪಪ್ಪ ಹಾಡ ಕಲಿಸ್ಯಾರ ಅಂತದು. ಏನು ಕಲಿಸ್ಯಾರ ಜರ ಹಾಡಾರ ಹಾಡ ನೋಡೋಣ ಅಂದೆನ. ಅವ ಮೂರನೇತಿ ಇಲ್ಲ ನಾಲ್ಕನೇತಿ ಅದಾನ. ಅವ ಎಷ್ಟು ಚಂದ ಹಾಡ್ದ, ಚೀಜ ಬಡಿ ಹೈ ಮಸ್ತ್ ಚೀಜ ಬಡಿ ಹೈ ಅಂದ ಮಗ. ಇರೋದ ಚೋಟಿ ಅದಾನ. ಇದು ಹಾಡಾರೆ ಅಲ್ಲ, ಅವನಿಗೆ ಚೀಸ್ ಅಂದ್ರೆ ಗೊತ್ತಿಲ್ಲ, ಬಡಿ ಅಂದ್ರೆ ಗೊತ್ತಿಲ್ಲ, ಮಸ್ತ್ ಅಂದ್ರೆ ಗೊತ್ತಿಲ್ಲ. ನಮ್ಮ ಮಕ್ಕಳಿಗೆ ಏನಾಗ್ಯದ, ಹಿಂಗೆ ಹಾಡಿದ್ರೆ ಚಲೋ ಅಂತ ಕಲ್ಸಾಕತ್ತೀವಿ ನಾವು. ಅದನ್ನು ಒಂದು ವಚನ ಕಲಿಸ್ರಿ, ಒಂದು ಹಾಡ ಕಲಿಸ್ರಿ, ಒಂದು ಒಳ್ಳೆಯ ಮಾತು ಕಲಿಸ್ರಿ. ಅವು ಇವೆಲ್ಲ ಬಿಡೋದ ಬರೀ ಈ ಮೋಹಕ್ಕೆ ನಾವು ಹೋದೆವು ಅಂದರೆ ನಮ್ಮ ಮಕ್ಕಳು ಒಳ್ಳೆ ಬೆಳವಣಿಗೆಯನ್ನು ಕಾಣಲ್ಲ. ಅದಕ್ಕೆ ಈ ಮಕ್ಕಳ ವಿಚಾರವನ್ನು ಕುರಿತು ನಾ ಯಾಕೆ ಹೇಳಾಕತ್ತೀನಿ, ಆ ತಾಯಿ ಗಂಡ ಸಂತಾನ ಸಲುವಾಗಿ ಒಂದು ಹರಕೆ ತಿಂತಣಿಯ ಮೌನೇಶ್ವರನಲ್ಲಿ ಹರಕೆ ಮಾಡ್ಯಾಳ. ಹರಕೆ ಎಂದು ಸುಳ್ಳಾಗಲ್ರಿ, ಆಶೀರ್ವಾದ ಎಂದು ಸುಳ್ಳಾಗಲ್ಲ, ದೊಡ್ಡವರ ಅಂತಃಕರಣದ ಮಾತ ಎಂದು ಸುಳ್ಳಾಗಲ್ಲ. ಇಟ್ಟು ನೆನಪಿಡ್ರಿ. ಈ ಗುಡಿಗೆ ಬಂದ ಆ ಶರಣ ಮುತ್ಯನ ಸಹಜವಾಗಿ ಹರಕೆ ಮಾಡಿ ಹೋರಿ. ಆ ಹರಕೆ ಗುಡಿಯಾಗಿದ್ದ ಮುತ್ಯ ಹೆಂಗಾರ ಮಾಡಿ ಈಡೇರಿಸ್ತಾನ, ನಮ್ಗೆ ಈಡೇರಿಸ್ತಾನ. ಯಾಕ ಆತನಿಗೆ ನಮ್ಮ ಹರಕೆ ಮುಟ್ಟಬೇಕಟ್ಟ, ಹೋಗಿ ಮುಟ್ಟಬೇಕು. ಆಶೀರ್ವಾದ ಹರಕೆ ಎಂದು ಸುಳ್ಳಾಗಲ್ಲ ಅನ್ನೋದಕ್ಕೆ ಬೆಳಗಾವಿ ಜಿಲ್ಲೆಯೊಳಗೆ ಒಂದು ಅಂಕಲಿಗಿ ಅಂತ ಒಂದು ಊರದ, ಇದು ಅಲ್ಲ, ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನೊಳಗೆ ಒಂದು ಅಂಕಲಿಗಿ ಅಂತ ಒಂದು ಊರದ. ಅಲ್ಲಿ ಶಿವಯೋಗ ಸಿದ್ಧಿಯಿಂದ 775 ವರ್ಷ ಬದುಕಿರುವ ಸ್ವಾಮಿಗಳಿದ್ದರು ಅವರು. ಶಿವಯೋಗ ಸಿದ್ಧಿ ಮಾಡ್ಕೊಂಡ 775 ವರ್ಷ ಬದುಕಿದರು. ಆ ಸ್ವಾಮಿಗಳ ಹತ್ತಿರ ಒಬ್ಬ ಹೆಣ್ಮಗಳ ಮಕ್ಕಳಿಗಾಗಿ ಹೋದಳಂತ. ಮಕ್ಕಳಿಗಾಗಿ ಆ ತಾಯಿ ಮಕ್ಕಳಿಗಾಗಿ ಹೋಗ್ಯಾಳ. ಯಪ್ಪ ಆಶೀರ್ವಾದ ಮಾಡ, ಆಶೀರ್ವಾದ ಮಾಡ ಅಂದಳು. ಆ ಸ್ವಾಮಿಗಳು ಆಶೀರ್ವಾದ ಮಾಡಬೇಕಂದ್ರೆ ಕಲಸಕ್ರಿ ಇರಲಿಲ್ಲ, ಉತ್ತತ್ತಿ ಇರಲಿಲ್ಲ, ಬಾಳೆಹಣ್ಣು ಇರಲಿಲ್ಲ, ಏನೂ ಅವ್ರ ಹತ್ರ ಇರಲಿಲ್ಲ ಆಶೀರ್ವಾದ ಮಾಡಾಕ. ಮತ್ತು ಏನೂ ಇಲ್ಲದಾಗ ಏನು ಮಾಡ್ಬೇಕಂತ ಅಡುಗೆ ಮನ್ಯಾಗ ಹೋದ್ರಿ, ಏನಾರ ಅದ ಏನ ತಂದು ಆಶೀರ್ವಾದ ಮಾಡೋಣ ಅಂತ. ಆ ಅಡುಗೆ ಮನ್ಯಾಗ ಹೋಗೋದ್ರಾಗ ಅಲ್ಲಿನೂ ಏನೂ ಇದ್ದಿಲ್ಲ. 3 ದಿನದ ಹಿಂದೆ ಮಾಡಿದ ಒಂದು ಮಜ್ಜಿಗೆ ಅಂಬಲಿ ಇತ್ತು, ಮಜ್ಜಿಗೆ ಅಂಬಲಿ. ಅದನ್ನು ಒಂದು ಬಟ್ಟಲ್ದಾಗ ಹೈಕಂಡ ಆ ಸ್ವಾಮಿಗಳ ತಂದ ಆ ತಾಯಿಯ ಉಡಿಯೊಳಗೆ ಕೊಟ್ಟರು. ಆಕೆ ಮೊದಲೇ ಶ್ರೀಮಂತ ಹೆಣ್ಮಗಳು, ಕಾರ್ನ್ಯಾಗ ಬಂದಾಳ, ಕಿಮ್ಮತ್ತಿನ ಮಡಿ ಉಟ್ಟಾಳ, ಮೈ ತುಂಬ ಬಂಗಾರದ ಆಭರಣ ಹಾಕ್ಯಾಳ. ತನ್ನ ಶ್ರೀಮಂತಿಕೆಯ ಸೊಕ್ಕಿನೊಳಗ ಎಲ್ಲೇ ನೀವು ಗುಡಿ ಗುಂಡಾರ ಮಠ ಮಂದಿರ ಮಸೀದಿಗಳಿಗೆ ಹೋದಾಗ ನಿಮ್ಮ ತಲೆಯಾಗ ಏನಿರ್ಬೇಕ? ನಾನು ದೊಡ್ಡವ, ನಾ ಶ್ರೀಮಂತ ಇರಬಾರ್ದ, ಅಲ್ಲಿ ಬಾಗಿದ ತಲೆ ಮುಗಿದ ಕೈಯಿಂದ ಹೋಗಬೇಕು. ನಿನ್ನ ಶ್ರೀಮಂತಿಕೆ ಹೊರಗ ಇರಲಿ, ನಿನ್ನ ಧಿಮಾಕ ಹೊರಗ ಇರಲಿ, ನಿನ್ನ ಸೊಕ್ಕ ಶಡವ ಜರ ಹೊರಗ ಇರಲಿ. ಭಗವಂತನ ಹತ್ರ ಹೋಗುವಾಗ ಬಾಗಿದ ತಲೆ ಮುಗಿದ ಕೈ ಬದುಕು ನಿರ್ಮಾಣ ಮಾಡಬೇಕು. ಹೀಗಿರುವಾಗ ಆ ತಾಯಿ ಯಾವಾಗ ಇವರು ಹೋಗಿ ಆಶೀರ್ವಾದ ಮಾಡಾಕ ಆ ಬಟ್ಟಲೊಳಗೆ ಏನು ಅಂಬಲಿ ತಂದಿದ್ರ ಉಡಿಯೊಳಗೆ ಕೊಟ್ಟರು. ಆ ತಾಯಿ ಕಾರ್ನ್ಯಾಗ ಹಿಂಗೆ ಹೋಗಾಗ ಆಕೆ ಅಂದಳ, ಈ ಸ್ವಾಮಿಗೆ ಬುದ್ಧಿನ ಇಲ್ಲ ಅಂದಳ ಆಕಿ. ಯಾಕ? ಶ್ರೀಮಂತ ಹೆಣ್ಮಗಳು, ಏನು ಆಶೀರ್ವಾದ ಮಾಡಬೇಕು ಅಂತ ಗೊತ್ತಿಲ್ಲ, ಈ ಹಳಸಿದ ಅಂಬಲಿ ಕೊಟ್ಟಾನ, ಹಳಸಿದ ಅಂಬಲಿ ಕೊಟ್ಟಾನಂತ ಅದ ಕಾರ್ನಿಂದ ಕಿಟಕಿಯಿಂದ ಹಾಯಿಸಿ ತಿಪ್ಪ್ಯಾಗ ಒಗದಳ್ರಿ ಹೆಣ್ಮಗಳು. ತಿಪ್ಪ್ಯಾಗ ಒಗದ ಮನೆಗೆ ಹೋದಳು. ವರ್ಷಗಟ್ಲೆ ಕಳೆಯಿತು, ಆಶೀರ್ವಾದನೇ ಆಗಿಲ್ಲ ಅಂದ್ರೆ ಆ ತಾಯಿಗೆ ಹೆಂಗೆ ಮಕ್ಕಳಾಗ್ಲಿಕ್ಕೆ ಸಾಧ್ಯ ಅದ? ಮತ್ತನ ಅದೇ ಸ್ವಾಮಿಗಳ ಹತ್ತಿರ ಬಂದರು, ಯಪ್ಪ ನೀವು ಆಶೀರ್ವಾದ ಮಾಡಿದ್ರಿ, ಮಕ್ಕಳಾಗಿಲ್ಲ, ಹೆಂಗಾರ ಮಾಡಿ ಮತ್ತೆ ಆಶೀರ್ವಾದ ಮಾಡಿ. ಆವಾಗ ತಾಯಿ ಕೇಳ್ತಾರೆ, ಯವ್ವ ನಾ ಕೊಟ್ಟ ಪ್ರಸಾದವನ್ನು ತಗೊಂಡಿದೆ ಹೆಂಗ? ಯಾರ ಮುಂದೆ ಸುಳ್ಳು ಹೇಳಿದ್ರನ 3 ಮಂದಿ ಮುಂದೆ ಸುಳ್ಳು ಹೇಳಬಾರ್ದಂತ. ಒಂದ ಹಡದ ತಾಯಿಯ ಮುಂದೆ, ಒಬ್ಬ ಗುರುವಿನ ಮುಂದೆ, ಒಬ್ಬ ಡಾಕ್ಟರ್ನ ಮುಂದೆ. ಏನೇ ಇರಲಿ ಖರೇನೇ ಹೇಳೋದು. ನೀ ಕೊಲೆ ಮಾಡಿ ಬಾ, ನಿನ್ನ ಸೀರೆಯ ಸೆರಗಿನೊಳಗೆ ತನ್ನನ್ನು ಮುಚ್ಚಗೋತದೆ ತಾಯಿಯ ಕರುಳು.
ಒಬ್ಬ ವೈದ್ಯನ ಮುಂದೆ ಏನು ರೋಗ ಅದ ಅನ್ನೋದ ಹೇಳಿದರೆ ಪರಿಹಾರ ಆಗ್ತದೆ. ಒಬ್ಬ ಗುರುವಿನ ಮುಂದೆ ನಿಜ ಸ್ಥಿತಿಯನ್ನು ಹೇಳಲೇಬೇಕಾಗ್ತದೆ. ಅದಕ್ಕೆ ಆ ತಾಯಿ ಸುಳ್ಳು ಹೇಳಾಕತ್ತು. ಆವಾಗ ಭೂತ ಭವಿಷ್ಯತ್ತ ವರ್ತಮಾನವನ್ನು ಅರಿತಿರುವಂಥ ಶಿವಯೋಗಿಗಳಂತಾರ, ಯವ ನಾ ಕೊಟ್ಟ ಪ್ರಸಾದ ನೀ ತಗೊಂಡಿದೇನು? ತಗೊಂಡಿದೇನು ಯಪ್ಪ, ನೀವು ಕೊಟ್ಟಿದ್ದು ತಗೊಂಡೀನಿ, ನೀ ಕೊಟ್ಟಿದ್ದು ತಗೊಂಡಿ. ಆಗ ಶಿವಯೋಗಿಗಳಂದ್ರ, ನಾ ಕೊಟ್ಟಿರುವ ಪ್ರಸಾದ ನೀ ತೆಗೆದುಕೊಂಡಿಲ್ಲ, ಆ ಪ್ರಸಾದವನ್ನು ಎಲ್ಲಿ ಚೆಲ್ಲಿದಿ ಅಲ್ಲಿ ಹೋಗಿ ನೋಡು ಅಂತ ಹೇಳಿದ್ರಂತ. ಆ ಪ್ರಸಾದವನ್ನು ಎಲ್ಲಿ ಚೆಲ್ಲಿದಿ ಅಲ್ಲಿ ಹೋಗಿ ನೋಡು ಅಂದ್ರ, ಆ ತಾಯಿ ಪ್ರಸಾದವನ್ನು ಎಲ್ಲಿ ಚೆಲ್ಲಿದಳ ಅಲ್ಲಿ ಹೋಗಿ ನೋಡಿದ್ರೊಳಗಾಗಿ ಒಂದು ವರ್ಷದ ಗಂಡು ಮಗು ಆಡ್ತಾ ಇತ್ತಂತ, ತಿಪ್ಪಿಯೊಳಗೆ ಆಡ್ತಾ ಇತ್ತಂತ. ನಿಮಗೆ ಯಾಕೆ ಹೇಳದೆ, ಆಶೀರ್ವಾದ ಅನ್ನೋದೇನದ, ದೊಡ್ಡವರ ನಿಗಾ ಅನ್ನೋದೇನದ, ದೊಡ್ಡವರ ಪ್ರೀತಿ ಅನ್ನೋದೇನದ, ಈ ಬದುಕನ್ನು ಕಟ್ಟುತ್ತದ, ಬದುಕನ್ನು ಕಟ್ಟುತ್ತದ.